ಪ್ರೀತಿ, ಪ್ರೇಮ, ವಿಶ್ವಾಸ ಇವೆಲ್ಲ ಕೇಳುವುದಕ್ಕೆ ಬಹಳ ಆಪ್ಯಾಯಮಾನವಾದಂತಹ ಶಬ್ದಗಳು. ಬದುಕಿನಲ್ಲಿ ಅನುಭವಿಸುವುದಕ್ಕಲ್ಲ. ಬದುಕು ನಾವು ಅಂದುಕೊಂಡಂತೆ ಇಲ್ಲ. ಅಂದುಕೊಂಡದ್ದು ಬದುಕಲ್ಲ, ಹೊಂದಿಕೊಳ್ಳುವುದೇ ಬದುಕು ಅಂತ ಹೇಳಿದ್ರು. ಈ ಬದುಕಿರುವುದು ಯಾಕೆ? ಕೇವಲ ಸಾಗಿಸುವುದಕ್ಕಲ್ಲ, ಅನುಭವಿಸುವುದಕ್ಕೆ, ಸಂಭ್ರಮಿಸುವುದಕ್ಕೆ, ಸಂತೋಷಿಸುವುದಕ್ಕೆ. ಈ ಪ್ರಪಂಚದಲ್ಲಿ ಎಲ್ಲ ಸಂಬಂಧಗಳು ನಿಂತದ್ದು ಅವಶ್ಯಕತೆಗಳ ಆಧಾರದ ಮೇಲೆ. ಆ ಅವಶ್ಯಕತೆಗಳಿಗೆ ಬಣ್ಣ ಬಣ್ಣದ ಹೆಸರುಗಳು, ಪ್ರೀತಿ, ಪ್ರೇಮ, ಸಂಬಂಧ, ಅನುಬಂಧ, ಮದುವೆ, ಋಣಾನುಬಂಧ ಮುಂತಾದವು. ಆದ್ರೆ ಕೊನೆಯಲ್ಲಿ ಎಲ್ಲ ಸಂಬಂಧಗಳು ಲಾಭ ನಷ್ಟಗಳ ಲೆಕ್ಕಾಚಾರವನ್ನೇ ಹಾಕ್ತದೆ. ಹಾಗಿಯೇ ಹೇಳಿದ್ದು ಈ ಪ್ರಪಂಚ ಎನ್ನುವಂಥದ್ದು ಒಂದು ನಾಟಕ ರಂಗಭೂಮಿ.
ಏನು?
ಈ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳು, ಹೌದಾ? ಅಂಗೈಯಲ್ಲಿ ಕಾಣುವ ರೇಖೆಯನ್ನು, ಹಣೆಯಲ್ಲಿ ಕಾಣದ ಬರಹವನ್ನು ನಂಬಿ ಬದುಕುವುದಕ್ಕಿಂತ ಅಂತರಂಗದ ಆತ್ಮವಿಶ್ವಾಸವನ್ನು, ತಲೆಯಲ್ಲಿರುವ ಬುದ್ಧಿಯನ್ನು ನಂಬಿ ಬದುಕಿದವಾಗ ಮನುಷ್ಯ ಬದುಕಿನಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯ. ಅನುಬಂಧ ಮುಂತಾದವು. ಆದ್ರೆ ಕೊನೆಯಲ್ಲಿ ಎಲ್ಲ ಸಂಬಂಧಗಳು ಲಾಭ ನಷ್ಟಗಳ ಲೆಕ್ಕಾಚಾರವನ್ನೇ ಹಾಕ್ತದೆ. ಹಾಗಾಗಿಯೇ ಹೇಳಿದ್ದು ಈ ಪ್ರಪಂಚ ಎನ್ನುವಂಥದ್ದು ಒಂದು ನಾಟಕ ರಂಗಭೂಮಿ.
ಏನು?
ಈ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳು, ಹೌದಾ? ಅಂಗೈಯಲ್ಲಿ ಕಾಣುವ ರೇಖೆಯನ್ನು, ಹಣೆಯಲ್ಲಿ ಕಾಣದ ಬರಹವನ್ನು ನಂಬಿ ಬದುಕುವುದಕ್ಕಿಂತ ಅಂತರಂಗದ ಆತ್ಮವಿಶ್ವಾಸವನ್ನು, ತಲೆಯಲ್ಲಿರುವ ಬುದ್ಧಿಯನ್ನು ನಂಬಿ ಬದುಕಿದವಾಗ ಮನುಷ್ಯ ಬದುಕಿನಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯ.